ನಂದು ಮೂರು ಚಾನಲ್ ಇದೆ. ಮೂರು ಚಾನಲಲ್ಲಿ ಒಂದನ್ನು ಸೇಲ್ ಮಾಡೋಣ, ಅಂದರೆ ಮಾರಾಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಿದು? ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಂದು ಮೂರು ಚಾನಲ್ ಇದೆ. ನಂದಿನಿ ಕನ್ನಡ ವ್ಲಾಗ್ಸು, ಅಮ್ಮ ವ್ಲಾಗ್ಸು, ಜೇನುಗೂಡು ವ್ಲಾಗ್ಸ್ ಅನ್ನೋದನ್ನ ಅಮ್ಮ ವ್ಲಾಗ್ಸ್ ಅಂತ ಚೇಂಜ್ ಮಾಡ್ಕೊಂಡು ಎಲ್ಲರೂ ಅಮ್ಮ ಅಮ್ಮ ಅಂತ ಪ್ರೀತಿಯಾಗಿ ಮಾತಾಡ್ಸೋದ್ರಿಂದ ಅಮ್ಮ ವ್ಲಾಗ್ಸ್ ಅಂತ ಹೆಸರಿಟ್ಟಿದ್ದೀನಿ. ಆಮೇಲೆ ಈಗ Bennekrishna vlogs, ಅದನ್ನು ಮಾರಾಟ ಮಾಡೋಣ ಒಂದು ಅಂತ ನನಗೆ ಐಡಿಯಾ ಬಂದಿಲ್ಲ. ಯಾರೋ ಒಬ್ಬರು ತಲೆಗೆ ತುಂಬಿದ್ರು ಅದು ಐಡಿಯಾನ. ಏನು ಅಂತ ಅಂತಿದ್ದೀರಾ? ಮುಂದೆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ನಂದು ಕಮೆಂಟಲ್ಲಿ ತುಂಬ ಕೇಳ್ತಾನೇ ಇದ್ದಾರೆ, ನಾವು ಯೂಟ್ಯೂಬ್ ಓಪನ್ ಮಾಡೋಣ ಅಂತ. ಕಮೆಂಟು ತೋರಿಸಿ ನಾನು ಮಾತಾಡ್ತೀನಿ ಬನ್ನಿ. ಹಾಗೆ ಮಾತಾಡಿದ್ರೆ ಅದು ಸರಿ ಆಗಲ್ಲ. ಕಮೆಂಟ್ ತೋರಿಸ್ಬಿಟ್ಟು ಮಾತಾಡ್ತೀನಿ ಬನ್ನಿ. ಚಾನಲಲ್ಲಿ ತುಂಬ ಕಮೆಂಟ್ ಮಾಡಿದ್ದಾರೆ, ಚೆನ್ನಾಗೂ ಇದೆ ಕಮೆಂಟ್, ಓದೋದು ಖುಷಿಯಾಗತ್ತೆ. ಆದರೆ ಏನು ಮಾಡೋದು ಅಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ನೋಡಿ, ಇದು ಹಿಂದೆ ನಿಮ್ಮ ಯೂಟ್ಯೂಬ್ ಚಾನಲನ್ನು ನೋಡಿ, ಇದರಲ್ಲಿ ಕಮೆಂಟು ತುಂಬ ಚೆನ್ನಾಗಿ ಎಲ್ಲರೂ ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ಸ್ವೀಟಿ ಅನ್ನೋರು ನೋಡಿ, ಡಾರ್ಲಿಂಗ್ ನಿಜವಾಗ್ಲೂ ನೀವು ಒಬ್ಬರು ದೇವತೆನೇ, ಎಲ್ಲರಿಗೂ ಎಷ್ಟು ಉಪಯೋಗ ಆಗುವಂತಹ ವಿಡಿಯೋ ಮಾಡ್ತೀರಾ ಡಾರ್ಲಿಂಗ್. ಈ ಥರ ನಿಜವಾಗ್ಲೂ ಯಾರೂ ವಿಡಿಯೋ ಮಾಡಲ್ಲ. ಅದರಲ್ಲೂ ಯೂಟ್ಯೂಬ್ ಬಗ್ಗೆ ಎಷ್ಟು ಪ್ರಾಬ್ಲಮ್ ಬರುತ್ತೆ, ಅದರಿಂದ ಹೇಗೆ ಸೇವ್ ಮಾಡೋ ಆಗೋದು ಎಲ್ಲರೂ ಅಂತ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿಕೊಂಡು ವಿತ್ ಪ್ರೂಫ್ ತೋರಿಸಿದ್ದೀರಾ. ರಿಯಲಿ ನೀವು ಯಾರು ಯೂಟ್ಯೂಬ್ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ದಾರೋ ಹೊಸಬರಿಗೆ, ಅವರಿಗೆಲ್ಲ ನಿಜವಾಗಲೂ ನೀವು ಎಷ್ಟು ಹೆಲ್ಪ್ ಮಾಡ್ತಿದ್ದೀರಾ ಡಾರ್ಲಿಂಗ್. ಒಂದು ಸ್ವಲ್ಪನೂ ಸ್ವಾರ್ಥ ಇಲ್ಲದೆ ಎಲ್ಲರೂ ಕಲೀರಿ ಬೆಳೆಯಲಿ ಅಂತ ನಿಮ್ಮ ಥರನೇ ಸಕ್ಸಸ್ಫುಲ್ ಯೂಟ್ಯೂಬರ್ ಆಗಲಿ ಅಂತ ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀರಾ ಡಾರ್ಲಿಂಗ್. ನೀವು ಹೃದಯದಲ್ಲೂ ಕೂಡ ನೀವು ಶ್ರೀಮಂತರು. ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಎಲ್ಲರೂ ನಿಮಗೆ ಎಷ್ಟು ಚೆನ್ನಾಗಿ ಎಕ್ಸ್ ಎಕ್ಸ್ಪ್ಲೇನ್ ಮಾಡಿ ಮಾಡಲ್ಲ, ಯಾರೂ ನಿಮಗೆ ಇಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಲ್ಲ. ಅವರು ಲೈಫ್ ಅಂತ ಸ್ವಾರ್ಥನೇ ಇರುತ್ತೆ. ಆದರೆ ನಮ್ಮ ಡಾರ್ಲಿಂಗ್ ಯಾವುದೇ ಸ್ವಾರ್ಥ ಇಲ್ಲದೆ ನಿಮಗೆಲ್ಲ ಹೇಳಿ ಕೊಟ್ಟಿದ್ದಾರೆ. ಪ್ಲೀಸ್ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. I love you darling ಅಂತೆ. ಯಾಕಂದರೆ ಇದು ಸ್ವೀಟಿ ಅಂತ ಹುಡುಗಿ ಹೆಸರಿದೆ, ಹಾಗಾಗಿ ನಾವು ಚೆನ್ನಾಗಿ ಮಾತಾಡೋಣ. ಇವ್ರು ಯಾರಂತ ಗೊತ್ತಿಲ್ಲ, ಚಾನಲ್ ಇಲ್ಲ ಇವ್ರದ್ದು. ನಾನು ಈಗ ಕ್ಲಿಕ್ ಮಾಡಿ ನೋಡ್ತೀನಿ.
ನೋಡಿ, ಯಾರೋ ಲಾವಣ್ಯ ಅಂತೆ, ಸಬ್ಸ್ಕ್ರೈಬರ್ ಇಲ್ಲ, ಚಾನಲ್ ಇಲ್ಲ ಇವ್ರದ್ದು. ಇವರು ಅಮ್ಮ ಲವ್ you, ನಿಮ್ಮ ಚಾನಲ್ ತುಂಬ ಇಷ್ಟ, ನಿಮ್ಮ ಮೂರು ಚಾನಲ್ ತುಂಬ ಇಷ್ಟ ಮತ್ತು ನಿಮ್ಮ ಕೈಗುಣ ಚೆನ್ನಾಗಿದೆ, ಅದಕ್ಕೆ ನಿಮ್ಮ ಮೂರು ಚಾನಲ್ ಸೂಪರ್ ಹಿಟ್ ಆಗಿರೋದು. ನಾನು ಚಾನಲ್ ಶುರು ಮಾಡೋಣ ಅಂತ, ಆದರೆ ಏನಾಗುತ್ತೋ ಅಂತ ಭಯ. ಮನೇಲಿ ಎಲ್ಲರೂ ಬೇಡ ಅನ್ನುತ್ತಿದ್ದಾರೆ, ಆದರೆ ನಿಮ್ಮನ್ನು ನೋಡಿದರೆ ಮಾಡಬೇಕು ಅನಿಸುತ್ತೆ. ಅದಕ್ಕೆ ಬೇಸರ ಮಾಡಿಕೊಳ್ಳಬೇಡಿ. ನಿಮ್ಮ ಒಂದು ಚಾನಲ್ ನನಗೆ ಕೊಡುತ್ತೀರಾ? <laughs> ದಯವಿಟ್ಟು ನನಗೆ ಸಹಾಯ ಮಾಡಿ. ನಾನು ದೊಡ್ಡ ನಾನು ದುಡ್ಡು ಕೊಡುತ್ತೇನೆ. ದುಡ್ಡು ಕೊಡೋದು ನಿಮ್ಮ ಪ್ರೀತಿಗೆ ಅಲ್ಲ, ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಆಗಲ್ಲ. ಆದರೆ ನೀವು ಇಷ್ಟು ದಿನ ಪಟ್ಟ ಶ್ರಮಕ್ಕೆ ದುಡ್ಡು ಕೊಡುತ್ತಿರೋದು, ದಯವಿಟ್ಟು ಕೊಡಿ ಅಂತ ಬರೆದಿದ್ದಾರೆ. ನೋಡಿ, ಇಲ್ಲೇ ಇದೆ ಕಮೆಂಟು. ಈಗ ವಿಷಯಕ್ಕೆ ಬರ್ತೀನಿ ನಾನು. ಲಾವಣ್ಯವರೇ, ಬೇಜಾರು ಮಾಡ್ಕೊಬೇಡಿ. ಈ ಮೂರು ಚಾನಲ್ನ ನಾನು ತುಂಬ ತುಂಬ ಪ್ರೀತಿಯಿಂದ ಮಾಡಿದ್ದೀನಿ. ನೀವು ಎಷ್ಟೇ ದುಡ್ಡು ಕೊಟ್ಟರು ಆ ಪ್ರೀತಿಯಿಂದ ನಾನು ಕೊಡೋಕ್ಕೆ ಸಾಧ್ಯನಾ ಹೇಳಿ? ಆಗಲ್ಲ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಹೇಗೆ ಮತ್ತು ನಾನು ಹೇಳೋದು, ಖುಷಿಯಾಗಿ ಒಂದು ಯೂಟ್ಯೂಬ್ ಮಾಡಿ, ಖುಷಿಯಿಂದ ವೀಡಿಯೋ ಹಾಕಿ, ಖಂಡಿತ ಆಗತ್ತೆ. ಇವಾಗ ನಾನೇನೋ ಒಂದು ಕಂಟೆಂಟ್ ಹಾಕಿರ್ತೀನಿ, ಅದರಲ್ಲಿ ನನ್ನ ಮುಖ ತೋರಿಸಿರ್ತೀನಿ. ನೀವು ಇವಾಗ ನಾನು ಕೊಡ್ತೀನಿ ಅಂದ್ಕೊಳ್ಳಿ ದುಡ್ಡಿಗೆ ನಿಮಗೆ, ಆದರೆ ಅದೇನಾಗುತ್ತೆ, ನೀವೇನೋ ಕಂಟೆಂಟ್ ಮೇಲೆ ಹಾಕ್ತೀರಾ, ನನ್ನ ಮುಖ ಅರ್ಧ ತೋರಿಸಿರ್ತೀನಿ, ಅದನ್ನು ವೀಡಿಯೋ ಡಿಲೀಟ್ ಮಾಡೋಕ್ಕಾಗಲ್ಲ. ನಂದು ಯಾಕಂದ್ರೆ ಮೋನೋಟೈಸ್ ಆಗಿದೆ, ಡಾಲರ್ ಆಗ್ತಾಯಿದೆ, ಇನ್ನೇನು ಆ ಚಾನಲಲ್ಲೂ ನನಗೆ ಪೇಮೆಂಟ್ ಆಗುತ್ತೆ. ಅಮ್ಮ ವ್ಲಾಗ್ಸ್ ಆಗಲಿ, ನಂದಿನಿಲಾಗಲಿ, ಬೆಣ್ಣೆ ಕೃಷ್ಣದಲ್ಲಿ ಆಗಲೇ ಪೇಮೆಂಟ್ ತೊಗೊಳ್ತಾ ಇದ್ದೀನಿ. ಇನ್ನು ಆದರೆ ಎರಡು ಚಾನಲ್ ಹೇಗೆ ಕೊಡೋಕ್ಕೆ ಸಾಧ್ಯ? ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಲಾವಣ್ಯ, ನಾನು ಯಾವ ಚಾನಲು ಮಾರಾಟ ಮಾಡೋಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನೀವು ಕೇಳಿದ್ದು ನನಗೆ ತುಂಬ ಖುಷಿ ಆಯಿತು, ನನ್ನ ಹೊಗಳಿದ್ದೀರಾ, ಆದರೆ ಕೊಡೋದಕ್ಕಾಗಲ್ಲ, ಬೇಜಾರು ಮಾಡ್ಕೊಬೇಡಿ. ಶಿವನಿಗೆ ಹೇಗೆ ಮೂರು ಕಣ್ಣಿದೆಯೋ ಅದೇ ಥರ ನನಗಿದು ಮೂರು ಕಣ್ಣು. ನೆಕ್ಸ್ಟು ನಾನು ಚಾನಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಚಾನಲ್ ಓಪನ್ ಮಾಡಿಕೊಡಿ ಅಮ್ಮ ಒಂದು ನಿಮ್ಮ ಕೈಯಿಂದ, ನಾನು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಅಂದಿದ್ದಾಳೆ. ಮಾಡಿದ್ದೀನಿ, ಆಲ್ರೆಡಿ ಒಂದು ಚಾನಲ್ ಮಾಡಿದ್ದೀನಿ, ಅವಳಿಗೆ ಅಂತ ಒಂದು ಚಾನಲ್ ಮಾಡಿದ್ದೀನಿ, ಸಕ್ಸಸ್ ಆಗಲಿ ಅದೂ. ಲಾವಣ್ಯ ಅವರೇ, ಬೇಜಾರು ಮಾಡ್ಕೊಬೇಡಿ, ನನ್ನ ಚಾನಲ್ ಮಾರಾಟ ಮಾಡಲ್ಲ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಲಾವಣ್ಯವರೇ, ಕ್ಷಮೆ ಇರಲಿ.